ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ಎಲ್ಲರೂ ಕೇಳ್ತಾ ಇದ್ರಿ ವಿಶ್ವ ಹಿಂದೂ ಪರಿಷತ್ ಬೃಹತ್ ಶೋಭಾಯಾತ್ರೆ ಯಾವಾಗ, ಜೆಂಟ್ಸ್ ಬೈಕ್ ರ್ಯಾಲಿ ಮತ್ತು ಗರ್ಲ್ಸ್ ಬೈಕ್ ರ್ಯಾಲಿ ಎಲ್ಲ ಯಾವಾಗಿರೋದು ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಇವತ್ತು ನಾವು ನಮ್ಮ ದಾವಣಗೆರೆಯ PV ರೋಡಲ್ಲಿರುವಂತಹ ಸ್ಮಾರ್ಟ್ ಬಜಾರ್ ಆಪೋಸಿಟ್ ಇರುವ ಬೀರಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲೇನೆ ವಿಶ್ವ ಹಿಂದೂ ಪರಿಷತ್ಗೆ ಚಾಲನೆ ಕೊಡ್ತಾರೆ. ಪ್ರತಿ ವರ್ಷ ದುರ್ಗಾದೇವಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಬನ್ನಿ, ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಗೌರಪ್ಪನವರು ನೀವು ನೋಡಿರ್ತೀರ, ಗೋಪಾಲರಾವ್ ಸಾವಂತ್ ಅವರು ಇಲ್ಲಿದ್ದಾರೆ, ಮತ್ತೆ ಅಲ್ಲಿನ ಸದಸ್ಯರೆಲ್ಲ ಇಲ್ಲಿದ್ದಾರೆ. ಬನ್ನಿ, ಅವ್ರ ಕಡೆ ಎಲ್ಲ ಡೀಟೇಲ್ಸ್ನ ಕೇಳಿ ತಿಳ್ಕೊಳ್ಳೋಣ.
ಅಂಕಲ್, ವಿಶ್ವ ಹಿಂದೂ ಪರಿಷತ್ ಮೆರವಣಿಗೆ ಯಾವಾಗಿರೋದು, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನ?
ಸುಮಾರು 40 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಸಾರ್ವಜನಿಕ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಸುಮಾರು 40 ವರ್ಷಕ್ಕಿಂತ ಹೆಚ್ಚಾಗಿ ಇದನ್ನ ಇದು ಮಾಡ್ತಿದ್ದೇವೆ. ದಿನಾಂಕ 22ರಿಂದ ನಿಟ್ಟೋಳಿಯಿಂದ ಮೆರವಣಿಗೆ ಬಂದಿದೆ. ಮೆರವಣಿಗೆ ಬಂದ ನಂತರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ದೀಪ ಹಾಕ್ತಿವಿ. ಈಗ 10 ದಿವಸ ಬಂದಿದೆ. ಈಗ 10ನೇ ದಿವಸ ವೆಂಕಟೇಶ್ವರ ಸರ್ಕಾರದಿಂದ ಮೆರವಣಿಗೆ ಹೋಗುತ್ತೆ, ಮೆರವಣಿಗೆ ಹೋಗಿ ಬರುತ್ತೆ. ಅದಕ್ಕಿಂತ ಮಧ್ಯದೊಳಗೆ ಒಂದ್ ದಿವಸ ಕುಂಭಮೇಳ, ಒಂದ್ ದಿವಸ ಆಟೋ ಬೃಹತ್ ರ್ಯಾಲಿ, ಒಂದ್ ದಿವಸ ಮಹಿಳಾ ಬೈಕ್ ರ್ಯಾಲಿ, ಪುರುಷ ಬೈಕ್ ರ್ಯಾಲಿ, ಈಗ ಅನೇಕ ಕಾರ್ಯಕ್ರಮ. ಆಮೇಲೆ ದುರ್ಗಾ ದೌಡು, ಈ ತರ ಅನೇಕ ಕಾರ್ಯಕ್ರಮ ಇರ್ತದೆ. ಆಮೇಲೆ ದಿನ ಸಂಜೆ 4 ಗಂಟೆಯಿಂದ ತುಂಬಾ ಜನ ಸಂಘ ಸಂಸ್ಥೆಯವರು, ಒಂದೊಂದ್ ದಿನ ಒಂದ್ ಸಂಘ ಸಂಸ್ಥೆಯವರು ಲಲಿತ ಸಹಸ್ರನಾಮ ಮಾಡ್ತಾರೆ ದಿನನಿತ್ಯ. ಅವ್ರಿಗೆಲ್ಲ ಮಾಡಾದ್ಮೇಲೆ ನಮ್ಮ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಉಡಕ್ಕಿ ಕೊಡೋದು, ಆಮೇಲೆ ಅವ್ರ ಗ್ರೋಸರೀಸು ಅಥವಾ ಇನ್ನಿತರ, ಆಮೇಲೆ ಪ್ರಸಾದಗಳು, ಅದು ಎಷ್ಟು ಜನ 100 ಜನ ಬಂದ್ರು ನಾವೆಲ್ಲ ಇದು ಮಾಡ್ತೀವಿ. ಇದು ಅದಕ್ಕಾಗಿ ಒಂದು ಮಹಿಳಾ ಸಹ ಸಂಚಾಲಕರಿದ್ದಾರೆ. ಆಮೇಲೆ ಅವ್ರ ಜೊತೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಇನ್ನು ಕಾರ್ಯಕರ್ತರು ಇರ್ತಾರೆ. ನಾವು ಅವ್ರ ಜೊತೆ ಸೇರಿ ಇದನ್ನೆಲ್ಲ ಮಾಡ್ತೀವಿ.
ಅಂಕಲ್, ಮತ್ತೆ ಇಲ್ಲಿ ಇದನ್ನ ದೀಪ ಹಾಕ್ತಿಲ್ಲ, ಅದು ಎಷ್ಟು ದಿನದಿಂದ ಆಗ್ತದೆ ನೋಡ್ಕೊಂತಿರ್ತೀರಾ?
ಹೌದು, ಈಗ 40 ವರ್ಷದಿಂದ ಇದು ಇದೇ ತರ ದೀಪ ನಿಮ್ಗೆ ಕಾಣಿಸುತ್ತೆ. ವಿಶೇಷ ಅದು. ಅದನ್ನ ಪ್ರತಿ ವರ್ಷನೂ ನಾವು ದೀಪ ಹಾಕ್ತಿವಿ. ಅದನ್ನ ಹಗಲು ರಾತ್ರಿ ನಾವ್ ಏನು ಗ್ಲಾಸ್ ಮುಚ್ಚಲ್ಲ, ಏನಿಲ್ಲ, ಅದೇ ರೀತಿಯಾಗಿರುತ್ತೆ.
ಅಲ್ವಾ?
ಅದೇ ರೀತಿಯಾಗಿ ನಾವು ಎಣ್ಣೆ ಹಾಕ್ತಾ ಅದನ್ನ ನೋಡ್ಕೊಂತ ಹೋಗ್ತೀವಿ. ಅದು ಹಾಗೆ ಉರಿತು. ಅದೇ ದೀಪನ ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತೀವಿ ಕಲ್ಲಿಂದ. ಅದನ್ನು ಮಾಡಿಸಿ ಸುಮಾರು 15 ವರ್ಷ ಆಯ್ತು ಈಗ.
ಎಷ್ಟು ಜನ ಸೇರ್ಬೋದು?
ಬೃಹತ್ ಶೋಭಾಯಾತ್ರೆ ಕೊನೆ ದಿನ ಇರುತ್ತೆ. ಬಹುಶಃ 2ನೇ ತಾರೀಕು. ಆ 2ನೇ ತಾರೀಕು ವೆಂಕಟೇಶ್ವರ ವೃತ್ತದಿಂದ ಬೆಳಿಗ್ಗೆ 10 ಗಂಟೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಕೆಲವು ಸ್ವಾಮೀಜಿಗಳು ಬಂದು ಉದ್ಘಾಟನೆ ಮಾಡ್ತಾರೆ. ಮಾಡಾದ ನಂತರ ಟ್ಯಾಬೋಗಳು, ಆಮೇಲೆ ಈ ಮೂರ್ತಿ ಎಲ್ಲ ಇರ್ತದೆ. ಸುಮಾರು ಲಕ್ಷ ಗಂಟೆ ಜನ ಸೇರ್ತಾರೆ.
ಇವಾಗ ಮಹಿಳಾ ಬೈಕ್ ರ್ಯಾಲಿ ಇದೆ ಅಂತ ಹೇಳಿದ್ರಲ್ವಾ, ಅದು?
ರಾಮಣ್ಣ ಸರ್ಕಾರದಿಂದ ವಿವಿಧ ಪ್ರಮುಖ ಬೀದಿಗಳಲ್ಲಿ ಸ್ಟಾರ್ಟ್ ಆಗುತ್ತೆ. 10 ಗಂಟೆಗಿದೆ ಬೆಳಗ್ಗೆ.
ಇವಾಗ ಹೆಣ್ಮಕ್ಳಿಗೆ ಅಷ್ಟೇ, ಮತ್ತೆ ಜೆಂಟ್ಸ್ಗೆಲ್ಲ ಇಲ್ಲ?
ಜೆಂಟ್ಸಿಗೆ ಮತ್ತೊಂದು ಡೇಟ್ ಇದೆ ಅದು.
ಅದು ಯಾವಾಗ ಮಾಡ್ತಿದ್ದೀರಾ?
ಅದು ಬಹುಶಃ 30 ನೋಡೋದಾದ್ರೆ 30 ಪುರುಷರ ಬೈಕ್ ರ್ಯಾಲಿ.
ಮಹಿಳಾ ಬೈಕ್ ರ್ಯಾಲಿ 28ಕ್ಕೆ, ಪುರುಷರ ಬೈಕ್ ರ್ಯಾಲಿ.
ನಾಳೆ.
30ನೇ ತಾರೀಕು. 30ನೇ ತಾರೀಕಿದೆ.
ಅವ್ರದ್ದು ಎಷ್ಟು
ಇವತ್ತು ಆಟೋ ರ್ಯಾಲಿ ಆಯ್ತು ಇವತ್ತು.
ಇವತ್ತು ಆಟೋದಲ್ಲಿ ಮಾಡಿದ್ರಾ?
ನಿನ್ನೆ ಕುಂಭ ಮೆರವಣಿಗೆ ಸುಮಾರು ಒಂದು 500 ಜನಕ್ಕಿಂತ ಜಾಸ್ತಿ ಸೇರಿತ್ತು.
ಎಲ್ಲಿಂದ ಎಲ್ಲಿವರೆಗೂ ಇತ್ತು?
ಅದು ಕುಂಭ ಮೆರವಣಿಗೆ ವಿನೋಬನಗರ ಗಣೇಶನ ದೇವಸ್ಥಾನದಿಂದ ಸ್ಟ್ರೈಟ್ ಹಾಗೆ ಬಂದು ಚರ್ಚ್ ರೋಡಿಗೆ ಬಂದು, ಚರ್ಚ್ ರೋಡ್ ಇಂದ ರಾಮಣ್ಕ ಸರ್ಕಲ್ ಬಂದು, ರಾಮಣ್ಕ ಸರ್ಕಲ್ ಇಂದ ಸ್ಟ್ರೈಟ್ ಹಿಂಗೆ ಬಂದು ರಾಘವೇಂದ್ರ ಸ್ವಾಮಿ ಮಠದ ಮುಂದೆ ಬಂದು, ಆ ರಾಮದೇವ್ ದೇವಸ್ಥಾನದಿಂದ ಮುಂದೆ ಬಂದು ಇಲ್ಲಿ ದೇವಸ್ಥಾನ ಸೇರ್ತದೆ ಮೈದಾನದಾಗ, ಹೈಸ್ಕೂಲ್ ಮೈದಾನದಾಗ.
High school field uncle, ಇದಕ್ಕೆ ಹೈಸ್ಕೂಲ್ ಫೀಲ್ಡ್ ಅಂತಾರ?
ಹೌದು, ಹೈಸ್ಕೂಲ್ ಬೀರಲಿಂಗೇಶ್ವರ ದೇವಸ್ಥಾನ ಪಕ್ಕ ಹೈಸ್ಕೂಲ್ ಫೀಲ್ಡ್. ಹ್ಮ್ ಹ್ಮ್ ಬಿಗ್ ಬಜಾರ್ ಎದುರುಗಡೆ.
ಅದೇ ಬಿಗ್ ಬಜಾರ್ ಎದುರುಗಡೆ.
ಛೇದನ ಮಾಡೋದು, ಕೊಂಬು ಛೇದನೆ.
ಆಮೇಲೆ ಕೊನೆ ದಿನ ಮೆರವಣಿಗೆ ಹೋಗಿ ಬಂದ್ಮೇಲೆ DC SP ಅವರೆಲ್ಲ ಬರ್ತಾರೆ.
ಮೆರವಣಿಗೆ.
ನಮ್ಮ ಸಂಘದ ಸಂಚಾಲಕರು, ಅಧ್ಯಕ್ಷರು ಮತ್ತು ಹಿರಿಯರೆಲ್ಲ ಇರ್ತಾರೆ. ಅಂಬು ಛೇದನೆ ಮಾಡ್ತಾರೆ ಅವರು.
ಅಂಬು ಛೇದನ.
ಇಲ್ಲಿ ಅಂಬು ಛೇದನೆ ಅಂದ್ರೆ ಆ ಬಾಳೆಕಂಬ ದೊಡ್ಡ ದಪ್ಪ ಇರುತ್ತೆ, ಅದನ್ನ ಇದು ಮಾಡಿ ಕತ್ತಿಯಿಂದ ಅದನ್ನ ಕಡಿತಾರೆ.
ಬಾಳೆದಿಂಡಿನ
ಇನ್ನು ಉಪದೇಶಗಳು ಮಾಡಿ ಸ್ವಾಮೀಜಿಗಳೆಲ್ಲ ಬರ್ತಾರೆ. ಇದು ಏನು ವಿಜಯದಶಮಿಯ ಮಹತ್ವದ ದಿನಗಳು ಏನು ಅಂತ ಅದ್ರ ಬಗ್ಗೆ ಎಲ್ಲ ತಿಳಿಸಿ ಆದ್ಮೇಲೆ ಅವರು ಒಂದು ಅಂಬು ಛೇದನೆ ಮಾಡ್ತಾರೆ. ಅಂಬು ಛೇದನೆ ಆದ್ಮೇಲೆ ಎಲ್ಲರಿಗೂ ಬನ್ನಿ ಕೊಟ್ಟು ಇದು ಮಾಡ್ತೀವಿ.
ಬನ್ನಿ ಮುಡಿಯೋದು.
ಕೊನೆ ದಿವಸ ವಿಜಯದಶಮಿ ದಿನ.
ಕೊನೆ ದಿವ್ಸ. ಹೌದು.
ಇದು ನೀರಿಗೆ ಬಿಡೋದು ಅದೆಲ್ಲ ಯಾವಾಗ ಮಾಡ್ತೀರಾ?
ಇದು 3 ವರ್ಷಕ್ಕೊಂದ್ಸರಿ ನೀರಿಗೆ ಬಿಡ್ತೀವಿ ಒಮ್ಮೆ. ಇದು ಈಗ ಹೋದ ವರ್ಷದ ಬಿಟ್ಟಿದ್ದಾರೆ ಈಗ. ಮತ್ತೆ ಇದು ಈಗ ಒಂದ್ ವರ್ಷ ಆಯ್ತು, ಇನ್ 2 ವರ್ಷ ಬಿಟ್ಟು ಇದನ್ನ ಹರಿಹರಕ್ಕೆ ಇದು
ಓ, ಹಂಗ ಇದು ಎರಡನೇ ವರ್ಷದ ಇವಾಗ?
ಇದು ಒಂದನೇ ವರ್ಷ ಇದು.
ಪೇಂಟ್ ಮಾತ್ರ ಮಾಡಿಸ್ತೀರಾ?
ಹಾ, ಇದು ಒಂದನೇ ವರ್ಷ ಇದು ಮೊನ್ನೆ ಮಹಾರಾಷ್ಟ್ರ.
ಎಲ್ಲಿ ಮಾಡ್ಸಿದ್ರಿ ಅಂಕಲ್ ಇದು? ಮಹಾರಾಷ್ಟ್ರದಿಂದ ತಗೊಂಡ್ಬಂದಿರೋದು.
ಹೌದು.
ಪ್ರತಿ ವರ್ಷನೂ ಅಲ್ಲಿಂದ ತರಿಸ್ತೀರಾ?
ಪ್ರತಿ ವರ್ಷ ಅಲ್ಲಿಂದ ತರೋದು, ಮಹಾರಾಷ್ಟ್ರದಿಂದ.
ಇಷ್ಟ ಹೇಳೋದು. ವಿಶ್ವ ಹಿಂದೂ ಪರಿಷತ್ ಅಂತ ಒತ್ತಿ ಹೇಳಿದೀರಾ?
ಹೇಳಿದ್ರು. ಇದು ಸಾರ್ವಜನಿಕ ವಿಶ್ವ ಹಿಂದೂ ಪರಿಷತ್ ವತಿಯಿಂದಾನೇ ಎಲ್ಲಾ ಕಾರ್ಯಕ್ರಮನೂ ನಡೀತದೆ. ನಾಳೆ ಶೋಭಾಯಾತ್ರೆ ಆಗಿರ್ಬೋದು, ಮಹಿಳಾ ಬೈಕ್ ರ್ಯಾಲಿ ಆಗಿರ್ಬೋದು, ಪುರುಷ ಬೈಕ್ ರ್ಯಾಲಿ ಆಗಿರ್ಬೋದು, ಆಟೋ ರ್ಯಾಲಿ ಆಗಿರ್ಬೋದು, ಇದು ಘಟ ಸ್ಥಾಪನೆ ಮಾಡಿರೋದಾಗಿರ್ಬೋದು, ಅಂಬು ಛೇದನೆ ಮಾಡೋದು, ಏನೇ ಮಾಡಿದ್ರು ವಿಶ್ವ ಹಿಂದೂ ಪರಿಷತ್ ಹಳ್ಳಿ ಒಳಗೆ ಆಮೇಲೆ ಬನ್ನಿಮುಡೆಯಿಂದ ಇದ್ರ ದಿವಸ ಯಾವ್ದು ಹಂಡೆ ಪೂಜೆ ದಿವಸ ದುರ್ಗಾ ದೌಡ್ ಅಂತ ಮಾಡ್ತಾರೆ.
ದುರ್ಗಾ ದೌಡ್.
ದುರ್ಗಮ್ಮನ ದೇವಸ್ಥಾನದಿಂದ ಇಲ್ಲಿಗೆ ಎಲ್ಲರೂ ಶಸ್ತ್ರಗಳು ಹಿಡ್ಕೊಂಡು ನಡ್ಕೊಂಡ್ ಬರ್ತಾರೆ.
ಹೌದೌದು.
ಓ, ಇಲ್ಲಿ ತನಕನೇ ಬರೋದು ಅವ್ರು ದುರ್ಗಾ ಅಂತ ಅಂದ್ರೆ.
ದುರ್ಗಾ ದೌಡ್ ಅಂತ.
ಅದೇನಾ ಮಾಡೋದು?
ವಿಶೇಷ ಕಾರ್ಯಕ್ರಮ ಅದು.
ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅದು.
ದುರ್ಗಾ ದೌಡ ಬಗ್ಗೆ ಗೊತ್ತಿತ್ತು ನನ್ಗೆ. ಯಾಕಂದ್ರೆ ದುರ್ಗಮ್ಮ ದೇವಸ್ಥಾನದಿಂದ ಯಾವಾಗ್ಲೂ ಮಾಡ್ತಿರ್ತಾರಲ್ಲ, ನಾನು ನೋಡಿದ್ದೆ ಅಂತ. ಗಂಡ ಪೂಜೆ ದಿವಸ ಮಾಡ್ತಾರೆ, ಕುಂಭ ಮೆರವಣಿಗೆ ಇರ್ತದೆ ದುರ್ಗಮ್ಮಂದು, ಅವತ್ತಿನ ದಿನ ಮಾಡ್ತಾರಲ್ಲ.
ಆಯುಧಗಳನ್ನೆಲ್ಲ ತಗೊಂಬಂದು ಆ ತಾಯಿಯಿಂದ ತಂದು
ಆಮೇಲೆ ಇಲ್ಲಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ತಗೊಂಡ್ ಹೋಗ್ತಾರೆ.
ಓ.
ಮಹಾಮಂಗಳಾರತಿ ಆದ್ಮೇಲೆ ಡಿಸ್ಪ್ಯಾಚ್ ಆಗ್ತದೆ.
Thanks uncle, ಎಲ್ಲ ಚೆನ್ನಾಗಿ ಹೇಳಿದ್ರಿ. Thanks ನಿಮ್ಗೆಲ್ಲರಿಗೂ.
ನಿಮ್ಗೂ ಸಹ ಧನ್ಯವಾದಗಳು. ಹೆಚ್ಚಿನ ಪ್ರಚಾರ ಮಾಡ್ರಿ, ಹೆಚ್ಚಿನ ಸಂಖ್ಯೆಗೆ ಶೋಭಾಯಾತ್ರೆಗೆ ಜನಗಳಿಗೆ, ಹಿಂದೂ ಕಾರ್ಯಕರ್ತಗಳಿಗೆ ಬರಕ್ಕೆ
ಜನಸಂಖ್ಯೆ
ಅನುಕೂಲ ಆಗುತ್ತೆ.
ಪ್ರಾರ್ಥನೆ ಮಾಡ್ತೀನಿ.
Thanks uncle, ಎಲ್ಲ ಚೆನ್ನಾಗಿ ಹೇಳಿದ್ರಿ.
बोलो भारत माता की, बोलो भारत माता की. ಒಂದೇ ಒಂದೇ ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಹರ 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 ಹರ. ಜೈ ಶಿವಾಜಿ, ಜೈ ಶಿವಾಜಿ, ಜೈ ಸಂಗೊಳ್ಳಿ ರಾಯಣ್ಣನ್ಗೆ, ಸಂಗೊಳ್ಳಿ ರಾಯಣ್ಣನ್ಗೆ. ಬೋಲೋ ಭಾರತ್ ಮಾತಾ ಕಿ. ಕಿತ್ತೂರು ರಾಣಿ ಚೆನ್ನಮ್ಮನಿಗೆ, ರಾಣಿ ಅಬ್ಬಕ್ಕನಿಗೆ.
ಅಷ್ಟೆಲ್ಲ ಕಷ್ಟ ಮಾಡೋದು.